ಕರ್ನಾಟಕದ ರೈತರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ನಮ್ಮ ರೈತರು ಕೇವಲ ಬೆಳೆಯನ್ನ ಬೆಳೆಯದೆ ಹೈನುಗಾರಿಕೆಯಲ್ಲೂ ಕೂಡ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಅಂತಹ ಒಬ್ಬ ರೈತರಿಗೆ ಸರ್ಕಾರ ಮತ್ತು ನಮ್ಮ ಬ್ಯಾಂಕುಗಳ ಸಹಯೋಗದೊಂದಿಗೆ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಆ ಯೋಜನೆಯಲ್ಲಿ ನಿಮಗೆ ಒಂದು ಕಾಲು ಲಕ್ಷಗಳವರೆಗೆ ಅಂದ್ರೆ ಒಂದು ಪಾಯಿಂಟ್ ಎರಡು ಐದು ಲಕ್ಷದವರೆಗೆ ಸಹಾಯಧನವನ್ನ ಸರ್ಕಾರ ಮತ್ತು ಬ್ಯಾಂಕುಗಳು ಸೇರಿ ನೀಡುತ್ತವೆ. ಸೊ ಈ ಯೋಜನೆ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇದು ಯಾವ ಯಾವ ರೈತರು ನಿಮಗೆ ಲಿಂಕ್ ಅಲ್ಲಿದ್ದಾರೆ ಅಥವಾ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅವರಿಗೆಲ್ರಿಗೂ ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಅನ್ನ ಮಾಡಿ. ಸೊ ನಮ್ಮ ದೇಶದಲ್ಲಿ ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿದ್ದಂತೆ. ಸೊ ಮೊದಲನೇದಾಗಿ ಈ ಒಂದು ವಿಚಾರವನ್ನ ತಿಳ್ಕೊತಾ ಹೋಗೋಣ. ಸೊ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಥವಾ I S B ಯ ಅಡಿಯಲ್ಲಿ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಹೈನುಗಾರಿಕೆಗೆ ಸರ್ಕಾರ ಅರ್ಜಿಯನ್ನ ಆಹ್ವಾನಿಸಿದೆ. ಸೊ ಈ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿಯ ಫಲಾನುಭವಿಗಳಿಗೆ ಇಲಾಖೆಯ ಆಯಾ ನಿಗಮದ ಅಡಿಯಲ್ಲಿ ಎರಡು ಎಮ್ಮೆ ಅಥವಾ ಎರಡು ಹಸುಗಳಿಗೆ ಘಟಕ ವೆಚ್ಚ ಶೇಕಡ ಐವತ್ತರಷ್ಟು ಅಂದ್ರೆ ಅಲ್ಲಿಗೆ ಗರಿಷ್ಠ ಒಂದು ಕಾಲು ಲಕ್ಷದ ಸಹಾಯಧನವನ್ನ ನೀಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸೊ ಇದನ್ನ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಬರೋಬ್ಬರಿ ಮುಂದಿನ ತಿಂಗಳು ಹತ್ತನೇ ತಾರೀಕು ಅಂದ್ರೆ ಹತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ನಿಮಗೆ ಕಾಲಾವಕಾಶ ಇರುತ್ತೆ. ಸೊ ಈ ಕೆಳಗೆ ಕೊಟ್ಟಿರುವಂತಹ ಲಿಂಕ್ ಏನಿದೆ ಅಥವಾ ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದರ ಮುಖಾಂತರ ನೀವು ಮೊಬೈಲ್ ಮೂಲಕನೇ ಅರ್ಜಿಯನ್ನ ಸಲ್ಲಿಸಿಕೊಂಡು ಈ ಒಂದು ಕಾಲು ಲಕ್ಷಗಳ ಸಹಾಯಧನವನ್ನು ಪಡ್ಕೋಬಹುದು. ಅದರ ಜೊತೆಗೆ ಎರಡು ಎಮ್ಮೆ ಎರಡು ಹಸುಗಳ ಒಂದು ಖರೀದಿಯನ್ನು ಕೂಡ ನೀವು ಮಾಡಬಹುದಾಗಿದೆ. ಜೊತೆಗೆ ನೀವು ಮೊಬೈಲ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಹತ್ತಿರದ ಗ್ರಾಮ ಒನ್ ಇರ್ತದೆ, ಕರ್ನಾಟಕ ಒನ್ ಇರ್ತದೆ ಅಥವಾ ಬೆಂಗಳೂರು ಒನ್ ಕೇಂದ್ರಗಳಿಗೆ ಭೇಟಿಯನ್ನ ನೀಡಬೇಕಾಗತ್ತೆ. ಸೊ ಮೊದಲನೇದಾಗಿ ನೀವು ನಿಮಗೆ ಏನಾದ್ರೂ ಡೌಟ್ಗಳು ಅನ್ನೋದು ಬಂದ್ರೆ ನಿಮಗೆ ಒಂದು ಸಹಾಯವಾಣಿನೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತದೆ. ಆ ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ. ಇದಕ್ಕೆ ನೀವು ಕರೆ ಮಾಡಿ ನಿಮಗೆ ಏನೇ ಒಂದು ಡೌಟ್ಗಳು ಇದ್ರೂ ಏನೇ ಒಂದು ಅನುಮಾನಗಳು ಇದ್ರೂ ಅವರ ಮುಖಾಂತರ ತಿಳ್ಕೊಬೋದಾಗಿದೆ. ನೆನಪಿನಲ್ಲಿ ಇರಲಿ, ನೆಕ್ಸ್ಟ್ ತಿಂಗಳು ಹತ್ತನೇ ತಾರೀಕು ಅಂದ್ರೆ ಈಗಾಗಲೇ ಹದಿನೈದು ದಿನಗಳ ಕಾಲ ಅವಕಾಶ ಇದೆ. ಬೇಗ ಬೇಗ ಎಲ್ಲ ರೈತರು ಕೂಡ ಇದರ ಸದುಪಯೋಗನ ಪಡ್ಕೊಳ್ಳಿ. ಮತ್ತೆ ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರಾ ನಿಮ್ಮ ಹತ್ತಿರದ ರೈತರಿಗೆ ಶೇರ್ ಅನ್ನ ಮಾಡಿ. Thank you.